ಇವತ್ತು ನಿಮಗೆ ಮುತ್ತುಗದ ಗಿಡ ತೋರಿಸ್ತೀನಿ ನೋಡಿ, ಇಲ್ಲಿದೆ, ಕಾಣಿಸ್ತಾ ಇದೆ ಮುತ್ತುಗದ ಗಿಡ. ಅಲ್ಲಿ ಇನ್ನು ಆ ಕಡೆ ನೋಡಿ ಸ್ವಲ್ಪ ದೊಡ್ಡದಿದೆ. ಆಮೇಲೆ ಅಲ್ಲಿ ನೋಡಿ ಮರನೇ ಆಗಿಬಿಟ್ಟಿದೆ, ಕಾಣಿಸ್ತಾ ಇದೆ ಅದು. ಇದೇ ಮುತ್ತುಗದ ಗಿಡ. ಮುತ್ತುಗದ ಗಿಡ ಹಳ್ಳಿಯಲ್ಲಿರೋರಿಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಗೊತ್ತಿರುತ್ತೆ ಅಂದ್ಕೊಳ್ಳೋದಕ್ಕಿಂತ ಆಲ್ಮೋಸ್ಟು ನಾವು ಚಿಕ್ಕವರಿದ್ದಾಗೆಲ್ಲ ಹೀಗೆ ಇದು ಈ ಎಲೆನ ಕಿತ್ಕೊಂಡ್ಬಿಟ್ಟು ಊಟಕ್ಕೆ ತಟ್ಟೆ ಥರ ಮಾಡ್ತಿದ್ರು. ಅಂದರೆ ಮುತ್ತುಗದ ಎಲೆನ ಹಣಿದ್ಬಿಟ್ಟು ಒಂದಷ್ಟು ಅಗಲ ಮಾಡಿ ಈ ಪಂಕ್ತಿಲೆಲ್ಲ ಇದ್ರ ಎಲೆನೇ ಬಳಸ್ತಿದ್ದಿದ್ದು ನಾವು. ನಮ್ಮನೇಲಿ ಕೂಡ ಇದನ್ನು ಕಿತ್ಕೊಂಬಂದು ಇದಕ್ಕೆಲ್ಲ ಅಂದರೆ ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡಿ ರೌಂಡ್ಗೆ ಈಗ ಬರುತ್ತಲ್ಲ, ಎಂಥದ್ದು ಪೇಪರ್ ಎಲೆಗಳೆಲ್ಲ ಬರುತ್ತವಲ್ಲ ರೌಂಡಾಗಿ ಮಟನ್ ಸಾರುಗಳಿಗೆಲ್ಲ ಇಡೋ ಅಂಥದ್ರ, ಅದೇ ಥರ ಇದ್ರಲ್ಲಿ ಮಾಡ್ಕೊಳ್ತಿದ್ದಿದ್ದು. ಆವಾಗ ಇದರಲ್ಲೇ ಇದೇ ಎಲೆ ಮೇಲೆ ತಿಂತಿದ್ದಿದ್ದು ನಾವು. ಏನಾದರೂ ಊಟ ಮಸ್ತ್ ಸಾರಿ ತಿಂದಿದ್ದೀವಿ, ಯೂಸ್ ಮಾಡಿದ್ದೀವಿ. ಆದರೆ ಈಗೀಗ ಎಲ್ಲ ಏನಂತಂದರೆ ಪ್ಲ್ಯಾಸ್ಟಿಕ್ಕು ಇಲ್ಲ ಪೇಪರ್ ಅವೆಲ್ಲ ಬಂದುಬಿಟ್ಟು ಇವು ಕಾಣೆ ಆಗಿದ್ದಾವೆ. ಬಟ್ ಅವಾಗ ಮಾತ್ರ ಇದರಿಂದನೇ ತಿಂತಿದ್ದಿದ್ದು. ಈ ಎಲೆ ಮೇಲೇ ತುಂಬ ಬಡಿಸಿದ್ರು ಅವಾಗ. ನಿಮಗೂ ಜ್ಞಾಪನ ಇರುತ್ತೆ ಅಂದ್ಕೊಳ್ತೀನಿ. ಸೊ ಅದು ನಿಮಗೆ ಬಿಟ್ಟಿದ್ದು. ಅದು ಬಿಟ್ಟರೆ ನೋಡಿರಿ, ಇದೇ ಮುತ್ತುಗದ ಗಿಡ. ಇನ್ನು ಮರನೂ ಅಲ್ಲಿದೆ, ಬೇಕಂದರೆ ನೋಡ್ಕೊಳ್ಳಿ. ನೋಡಿ ಎಷ್ಟು ದೊಡ್ಡದಿದೆ. ಎಲೆ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಈಗ ಹೊಲ್ದ ಕಡೆ ಏನಾದರೂ ಬಂದರೆ ಈಗಲೂ ಏನಾದರೂ ದೊಡ್ಡ ಎಲೆ ಸಿಕ್ಕಿದ್ರೆ ಇದರಲ್ಲೇ ತಿಂತಾ ಇರ್ತಾರೆ. ಇಲ್ಲಾಂದರೆ ಇದನ್ನೇನಾದರೂ ಪಲ್ಯ ಗಿಲ್ಯ ಹಾಕ್ಕೊಂಡು ಇಟ್ಕೊಳ್ಳೋಕ್ಕಾದರೂ ಬಳಸ್ತಾ ಇರ್ತೀವಿ, ನಾವು ಬಳಸ್ತಾ ಇರ್ತೀವಿ ಈಗಲೂ ಕೂಡ. ಅದು ಬಿಟ್ಟ ಮೇಲೆ ಇದು ಹೂವು ಒಂಥರ ಚೆನ್ನಾಗಿ ಬರುತ್ತೆ. ಆ ಹೂವು ನೋಡೋಕ್ಕೆ ಒಂಥರ ಇದೇನು ಈ ಥರ ಇದೆ ಅನ್ನೋ ಥರ ಫೀಲ್ ಇರುತ್ತೆ. ಅದು ಕೆಂಪಗೆ ಒಂಥರ ಚೆನ್ನಾಗಿರುತ್ತೆ ಹೂವು. ನೋಡ್ತೀನಿ, ತಮ್ಮನೆಲ್ಲ ಹಾಕಕ್ಕೆ ಟ್ರೈ ಮಾಡ್ತೀನಿ. ಆ ಹೂವು ಸಿಕ್ಕಿದ್ರೆ ಸಿಗುತ್ತೆ, ಹಾಕ್ತೀನಿ, ನೋಡ್ಕೊಳ್ಳಿ. ಅದು ಬಿಟ್ಟರೆ ಮುತ್ತುಗದ ಗಿಡದಿಂದ ಇಷ್ಟೇ ನನಗೆ ಗೊತ್ತಿರೋವಂಥದ್ದು. ಇನ್ನು ಒಟ್ಟಿನಲ್ಲಿ ಎಲೆ ಊಟಕ್ಕೆ ಒಂದು ತಟ್ಟೆ ಥರ ತಯಾರು ಮಾಡ್ತಿದ್ರು, ಅದು ಈಗ ಮಾಡ್ತಾಯಿಲ್ಲ ಅಷ್ಟೆ.